Hey guys, welcome back to my new another video. ಇವತ್ತು ನಾನು DPF 4 step regeneration ಯಾವ ಥರ ಮಾಡಬೇಕು ಅಂತ ತಿಳಿಸ್ಕೊಡ್ತೇನೆ. ಇವತ್ತಿನ ವಿಲಾಗ್ ನಾನು ಕನ್ನಡದಲ್ಲಿ ಮಾಡ್ತೇನೆ. ಸುಮಾರು ಜನ ಹೇಳ್ತಾರೆ ಕನ್ನಡದಲ್ಲಿ ಮಾಡಿ, ಕನ್ನಡದಲ್ಲಿ ಮಾಡಿ ಅಂತ. ಸೊ ಆದ ಕಾರಣ ನಾನು ಇವತ್ತು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ ಯಾವ ಥರ ನಾವು DPF ರೀಜನ್ರೇಷನ್ನ ಮಾಡ್ಬೋದು. ಸೊ ಕ್ಲಸ್ಟರಲ್ಲಿ ಪಾಪಪ್ ಮೆಸೇಜ್ ಬಂದಾಗ ಯಾವ ಥರ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೇನೆ. ಸೊ ಈಗ ಇದು ಒಂದು ವೆಹಿಕಲ್ ಬಂದಿದೆ, ಕಸ್ಟಮರ್ ಕನ್ಸರ್ನ್ ಇದೆ, DPF light ಬರುತ್ತೆ. ವೆಹಿಕಲ್ಗೆ ನಾನು ಸ್ಟಾರ್ಟಲ್ಲಿ ಇಟ್ಟಿದ್ದೇನೆ. ಸೊ ಒಂದು ಟ್ರಬಲ್ ಕೋಡ್ ಬಂದಿದೆ, ಅದು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಬನ್ನಿ ಟ್ರಬಲ್ ಕೋಡನ್ನು ನೋಡುವ. ಸೊ ನೀವು ನೋಡ್ತಾ ಇರ್ಬೋದು trouble code P24 2F00 differential pressure above limit. ಅಂದರೆ ಅದು DPF ಫಿಲ್ಟ್ರ್ನಲ್ಲಿ ಸೂಟನ್ನು ಜಾಸ್ತಿ ಆಗಿದೆ ಅಂತ ಇದು ತಿಳಿಸ್ಕೊಡ್ತಾ ಇದೆ. ಸೊ ಯಾವ ಥರ ನಾವು ಚೆಕ್ ಮಾಡ್ಬೋದು ಸೂಟ್ ಎಷ್ಟಿದೆ ಅಂತ? ವೆರಿ ಸಿಂಪಲ್, ನೀವು 3 ಡಾಟನ್ನು ಕ್ಲಿಕ್ ಮಾಡಿ, ಡೇಟಾ ಅನಾಲೈಸಲ್ಲಿ ಹೋಗಿ ಇಂಜನೆಲ್ಲ ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ಓಕೆನ ಪ್ರೆಸ್ ಮಾಡಿ. ಲೋಡ್ ಆಗ್ತಾಯಿದೆ. ಸೊ ಈ ಡಾಟಾನು ಬರುತ್ತೆ. ಇಲ್ಲಿ ಸರ್ಚಲ್ಲಿ ನೀವು ಸೂಟ್ ಅಂತ ಸರ್ಚ್ ಮಾಡ್ಬೋದು. ಸೊ ಸರ್ಚ್ ಮಾಡ್ತೇನೆ, ನೋಡ್ತಿರ್ಬೋದು ಸೂಟ್ ಲೆವೆಲ್ 92% ಆಗಿದೆ. ಇದು ಲೈಕ್ 100 ಅಬೋವ್ ಅಲ್ಲಿ ಹೋದರೆ ಸೊ ನಿಮಗೆ ಇದು ಲೈಟ್ ಬರುತ್ತೆ. ಸೊ ಕೆಲವೊಮ್ಮೆ 60, 70ಗೂ ಬರುತ್ತೆ. ನಾರ್ಮಲಿ ರೀಜನ್ರೇಷನ್ ಸ್ಟಾಪ್ ಆದರೆ ಅದು ಸೆಲ್ಫಾಗಿ ರೀಜನ್ರೇಷನ್ ತೊಗೊಳುತ್ತೆ. ಅದನ್ನು ನಾವು ವೆಹಿಕಲನ್ನು ಆಫ್ ಮಾಡಿದರೆ ಅದು ರೀಜನ್ರೇಷನ್ ಸ್ಟಾಪ್ ಆದರೆ ಆ ಟೈಮಲ್ಲಿ ಚೆಕ್ ಇಂಜಿನ್ ಲೈಟ್ ಬರೋ ಚಾನ್ಸಸ್ ಇದೆ. ಮತ್ತು ಪುನಃ ನಾವು ಆನ್ ಮಾಡ್ತೀವಿ. ಸೊ 92 ಇಂದ ಅದು 100 ಅಬೋವ್ ಹೋಗುತ್ತೆ. ಆವಾಗ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಸೊ ವೆಹಿಕಲ್ ಟೆಂಪ್ರೇಚರ್ ಬಂದಮೇಲೆ ಅದು ಒಂದು ಲೈಟ್ ಬರುತ್ತೆ, ಅದು ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಸಾರಿ ತೋರಿಸ್ಕೊಡ್ತೇನೆ. ಸೊ ಇನ್ನು ಕೆಲವು ಪಾಯಿಂಟ್ಗಳು ನೀವು ಚೆಕ್ ಮಾಡಬೇಕು. ಇಲ್ಲಿ ರೀಜನ್ರೇಷನ್ ಅಂತ ಟೈಪ್ ಮಾಡಬೇಕು. ಡೇಟಾ ಒಂದು ಸ್ವಲ್ಪ ತೊಗೊಳ್ತೇನೆ. ಸೊ ಇಷ್ಟು ಡೇಟಾನ ನೀವು ತಗೊಳ್ಬೇಕು. ಇದರಲ್ಲಿ ಡಿಮಾಂಡ್ ಕೋಡನ್ನು ನೋಡಬೇಕು. ಟೋಟಲ್ ರೀಜನ್ರೇಷನ್ ಡಿಮಾಂಡ್ ಕೌಂಟರ್ ಎಷ್ಟಿದೆ, ಇದು 256 ಮೇಲೆ ಡಿಮಾಂಡ್ ಕೋಡ್ ಆಗಲ್ಲ. ಸೊ ಅದಕ್ಕೆ ಅದು ಸೆಲ್ಫಾಗಿ ರೀಜನ್ರೇಷನ್ ಅಷ್ಟೇ ತೊಗೊಳ್ಳೋದು, ಅದರ ಮೇಲೆ ತೊಗೊಳ್ಳಲ್ಲ. ಸೊ ಯಾವತ್ತು ಸರ್ವಿಸಲ್ಲಿ ಬಂದರೆ
ECU learning value after component ರಿಪ್ಲೇಸ್ಮೆಂಟನ್ನು reset ಮಾಡಬೇಕು.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಟೋಟಲ್ ರೀಜನ್ರೇಷನ್ ಡಿಮಾಂಡ್ ಕೋಡ್ 93 193 ಇದೆ. ಸೊ ಈ ವೋಲ್ಟೇಜನ್ನು ತಾವು ನೋಡಬೇಕು. ಯಾವುದು ರೈಟ್ ಬೈಟ್ ಆದರೆ, ಯಾವ್ದಾದ್ರು ಸೆನ್ಸರ್ ಫಾಲ್ಟ್ ಇದ್ದರೆ ಇದು 5 ವೋಲ್ಟ್ ತೋರಿಸುತ್ತೆ. ಸೊ ಸೊ ಇದು ಕರೆಕ್ಟಾಗಿದೆ. ನಾನು ಈಗ ಇದನ್ನು ರೀಜನ್ರೇಷನ್ ಮಾಡುವ. ಸೊ ವಾಟರ್ ಟೆಂಪ್ರೇಚರ್ 80 ಅಬೌವ್ ಇರಬೇಕು ರೀಜನ್ರೇಷನ್ ಆಗಬೇಕಂದ್ರೆ. ಈಗ ನೋಡ್ತಿರ್ಬೋದು, ವಾಟರ್ ಟೆಂಪ್ರೇಚರ್ ಬಂದು 71 ಇದೆ. ಆಗಲ್ಲ, ಇದು 80 ಬಂದಾಗ ಇಲ್ಲಿ ಮೆಸೇಜು ಬರುತ್ತೆ, ಅದು ನಾನು ನಿಮಗೆ ತೋರಿಸ್ಕೊಡ್ತೇನೆ. ರೀಜನ್ರೇಷನ್ ಮಾಡೋ ಮುಂಚೆ ಕೆಲವು ಪಾಯಿಂಟ್ಗಳನ್ನು ಚೆಕ್ ಮಾಡಬೇಕು. ಏನಂದರೆ, ಫಸ್ಟ್ ಆಫ್ ಆಲ್ ವೆಹಿಕಲಲ್ಲಿ DPF light ಬರ್ತಿದೆ ಇಲ್ವೋ. ಸೆಕೆಂಡ್, ಅದು ಲೈಟ್ ಬಿಟ್ಟು another light check engine malfunction ಬರ್ತಾ ಇದೆಯಾ. ಸೊ ಒಂದು ವೇಳೆ ಬರ್ತಾ ಇಲ್ಲ ಅಂದರೆ GDS scanner ಹಾಕಿ ಫಾಲ್ಟ್ ಕೋಡನ್ನು ಸರ್ಚ್ ಮಾಡಬೇಕು. ಎಲ್ಲನೂ ಸೆಲೆಕ್ಟ್ ಮಾಡಿ ಸರ್ಚ್ ಮಾಡಬೇಕು. ಯಾವುದೇ ರಿಲೇಟೆಡ್ ಫಾಲ್ಟ್ ಕೋಡ್ ಇದ್ದರೆ ಅದನ್ನು ಫಸ್ಟ್ ನೀವು ಡಯಾಗ್ನೋಸ್ ಮಾಡಿ ಸಾಲ್ವ್ ಮಾಡಿ. ಇಂಜಿನ್ ರಿಲೇಟೆಡ್ ಇದ್ದರೆ ಫಸ್ಟ್ ಮಾಡಿ, because ಅದರಿಂದ ರೀಜನ್ರೇಷನ್ ಆಗಲ್ಲ. ಸೊ ಸೆಕೆಂಡ್, ಡೇಟಾ ಅನಾಲೈಸನ್ನು ನೋಡಿ. ಡೇಟಾ ಅನಾಲೈಸಲ್ಲಿ ನೀವು ಸೆನ್ಸರ್ಗಳ ವೋಲ್ಟೇಜನ್ನು ನೋಡಿ. Then ನೀವು ರೀಜನ್ರೇಷನ್ ಡಿಮಾಂಡ್ ಕೌಂಟ್ರ್ ಎಷ್ಟಿದೆ ಅದನ್ನು ನೋಡಬೇಕು. ಆನಂತರ ಸೂಟ್ ಎಷ್ಟಿದೆ ನೋಡಬೇಕು. ಈ ಕೆಲವು ಪಾಯಿಂಟ್ಗಳನ್ನು ನೀವು ನೋಡಬೇಕು. ಯಾವತ್ತು ರೀಜನ್ರೇಷನ್ ಆಗಿಲ್ಲ ಅಂದರೆ ನೀವು ಸಾಫ್ಟ್ವೇರ್ ಮ್ಯಾನೇಜ್ಮೆಂಟಲ್ಲಿ ಹೋಗಿ ECU learning value after component replacement ಅಂತ ಒಂದು ಆಪ್ಷನ್ ಬರುತ್ತೆ. ಅದರಲ್ಲಿ ನೀವು ಹೋದರೆ ಪ್ರತಿಯೊಂದು ಸಪ್ರೇಟ್ ಸಪ್ರೇಟ್ ಆಗಿದೆ. ECU, then lambda sensor, ಆಮೇಲೆ LNT, DPF, ಆ ಥರ ಸಪ್ರೇಟ್ ಸಪ್ರೇಟ್ ಇದೆ. ಸೊ ಎಲ್ಲ ನೀವು ಒಂದೊಂದು ಒಂದೊಂದು ಬೈ ಒನ್ ಒಂದೊಂದು ಒಂದೊಂದಾಗಿ ರೀಸೆಟ್ ಮಾಡ್ಕೋಬೇಕು. Then ನೀವು ರೀಜನ್ರೇಷನ್ ಮಾಡ್ಬೋದು. ಸೊ ಅದೇ ನಾನು ಯಾವ ಥರ ಮಾಡಬೇಕಂತ ತಿಳಿಸ್ಕೊಡ್ತೇನೆ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಫಸ್ಟ್ ಆಫ್ ಆಲ್ ನೀವು ವೆಹಿಕಲನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ವೆಹಿಕಲ್ ಸ್ಟಾರ್ಟ್ ಆಗಿದೆ. Then ನೀವು ಹೆಡ್ಲೈಟನ್ನು ಹೈ ಬೀಮಲ್ಲಿ ಇಟ್ಕೋಬೇಕು. ಸೊ ಹೆಡ್ಲೈಟ್ ಹೈ ಬೀಮಲ್ಲಿದೆ. ಸೊ ಥರ್ಡ್ ಆಪ್ಷನ್ ನಾನು AC ಲಾಸ್ಟಿಗೆ ಇಡ್ತೇನೆ, because ನನ್ನ ವಾಯ್ಸು ಈ ಗಾಳಿಗೆ ಕೇಳಿಸಲ್ಲ ಸರಿಯಾಗಿ. Then ನೀವು ಹ್ಯಾಂಡ್ ಬ್ರೇಕನ್ನು ಅಪ್ಲೈ ಮಾಡಬೇಕು. ಹ್ಯಾಂಡ್ ಬ್ರೇಕ್ ಅಪ್ಲೈ ಆಗಿದೆ, ಅಲ್ಲಿ ನೋಡ್ತಿರ್ಬೋದು. ಹ್ಯಾಂಡ್ ಬ್ರೇಕ್ ಅಪ್ಲೈ ಆಯ್ತಲ್ವಾ. ಥರ್ಡ್ ಒನ್, ವೆಹಿಕಲ್ ನ್ಯೂಟ್ರಲ್ ಪೊಸಿಷನಲ್ಲಿ ಇರಬೇಕು. ಸೊ ಫೋರ್ತ್ ಒನ್, ನೀವು ನೋಡಬೇಕು ಟೆಂಪ್ರೇಚರ್ಗೆ ಬಂದಿದೆ ಇಲ್ವಾ ಅಂತ. ವೆಹಿಕಲ್ ಟೆಂಪ್ರೇಚರ್ಗೆ ಬಂದಿದೆ. ಫ್ಯೂಲ್ ಕಾಲ್ ಟ್ಯಾಂಕ್ ಮೇಲೆ ಇರಬೇಕು. Then ಅದಾದಮೇಲೆ ACನ ಹೈ ಬ್ಲೋರಲ್ಲಿ ನಾನು ಆಮೇಲೆ ಇಟ್ಕೊಳ್ತೇನೆ. ಆಕ್ಸೆಸರೀಸ್ ಫುಲ್ ಲೋಡಲ್ಲಿ ಇಟ್ಕೊಳ್ಳಿ. ನೀವು ಸ್ಕ್ಯಾನರ್ ಕನೆಕ್ಟ್ ಮಾಡಿದ ನಂತರ ನೀವು ಸಾಫ್ಟ್ವೇರ್ ಮ್ಯಾನೇಜ್ಮೆಂಟಲ್ಲಿ ಹೋಗಬೇಕು. ವೆಹಿಕಲ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಸೊ ಸಾಫ್ಟ್ವೇರ್ ಮ್ಯಾನೇಜ್ಮೆಂಟಲ್ಲಿ ಇಲ್ಲಿ ನೀವು ನೋಡ್ತಿರ್ಬೋದು DPF plus LNT regeneration ಅಂತಿದೆ, ಇದನ್ನು ಮಾಡ್ಕೋಬೋದು. ಇಲ್ಲಿ ಮೇಲೆ ನೋಡ್ತಿರ್ಬೋದು DPF regeneration. So light ಅಲ್ಲಿ ನೋಡ್ತಿರ್ಬೋದು ರಿಮೈಂಡರ್ ಬರ್ತಾಯಿದೆ.
ಇದನ್ನು ಬುಕ್ ಬಟನ್ ಪ್ರೆಸ್ ಮಾಡಿದರೆ ಇದು ಬರುತ್ತೆ. ಸೊ ನಾನು ಫಸ್ಟ್ ಆಫ್ ಆಲ್ ಇದೇ ಹೇಳ್ಕೊಡ್ತೇನೆ. ಸೊ then ನಿಮಗೆ ಫೋರ್ ಸ್ಟೆಪ್ ರೀಜನರೇಷನ್ ಹೇಳ್ಕೊಡ್ತೇನೆ. ಸೊ ನಾನು ಹೆಡ್ಲೈಟನ್ನು ಆನ್ ಮಾಡ್ಕೊಂಡೆ, ವೆಹಿಕಲ್ ನ್ಯೂಟ್ರಲಲ್ಲಿ ಮಾಡಿದೆ, ಹ್ಯಾಂಡ್ ಬ್ರೇಕ್ ಅಪ್ಲೈ ಮಾಡಿದೆ. Then ನಾನು ಬೋನೆಟನ್ನು ಓಪನ್ ಮಾಡ್ತೇನೆ. ಹುಡ್ ಓಪನ್ ಆಯಿತು. ಸೊ ಈಗ ನಾನು ನಿಮಗೆ ವಿತೌಟ್ ಟ್ಯಾಪ್ ಇಂದ ಫಸ್ಟ್ ಮಾಡಿ ತೋರಿಸ್ತೀನಿ. ಇದನ್ನು ಸೈಡ್ ಇಡುವ. ಈಗ ನೀವು ಬುಕ್ ಬಟನನ್ನು ಪ್ರೆಸ್ ಮಾಡಬೇಕು. ಇದು ಬುಕ್ ಬಟನನ್ನು ಪ್ರೆಸ್ ಮಾಡಿದರೆ ಇದು ಸ್ಲೈಡ್ ಆಗುತ್ತೆ, ರಿಮೈಂಡರ್ಗೆ ಬರಬೇಕು ಮಾಸ್ಟರ್ ಲೈಟ್ಗೆ. ಸೊ ಇಲ್ಲಿ ಪಾಪಪ್ ಮೆಸೇಜ್ ಬರ್ತಾ ಇದೆ, diesel filter regeneration required, see owner manual. ಈ ಓನರ್ ಮ್ಯಾನುವಲಲ್ಲಿ ಏನಂದರೆ ಇದೇ ನಾನು ಹೇಳಿದ್ದೆ, ಹೆಡ್ಲೈಟನ್ನು ಆನ್ ಮಾಡ್ಕೋಬೇಕು, ಸೊ ನ್ಯೂಟ್ರಲಲ್ಲಿ ಇರಬೇಕು, ಹ್ಯಾಂಡ್ ಬ್ರೇಕ್ ಅಪ್ಲೈ ಇರಬೇಕು, ಹುಡ್ಡನ್ನು ಓಪನ್ ಇಡಬೇಕು, ಲೆವೆಲ್ 4 ವೆಹಿಕಲ್ ಇರಬೇಕು, then ಟೆಂಪ್ರೇಚರ್ಗೆ ಬಂದಿರಬೇಕು, ಅದಾದಮೇಲೆ ಡೀಸೆಲ್ ಕಾಲ್ ಟ್ಯಾಂಕ್ ಇರಬೇಕು, ಫೈನಲಿ ಎಸಿನ ಹೈಲಿ ಇಡಬೇಕು. ಯಾಕೆ ನೀವು ಹೈಲಿ ಇಟ್ಟಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ನಾನು ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿ, ನಾನು ರೀಜನ್ರೇಷನ್ ಟ್ರೈ ಮಾಡ್ತೇನೆ, ಆಗಲ್ಲ. Self regeneration condition not met, see owner manual. So self ರೀಜನ್ರೇಷನಲ್ಲಿ ಅದು ಆಗಬೇಕಂದ್ರೆ ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಏನೇನಿದೆ ಅದಕ್ಕೆ ಖಂಡಿತಾಗಿ ಅಪ್ಲೈ ಮಾಡಬೇಕು. ಸೊ ನಾನು AC high ಸ್ಪೀಡಲ್ಲಿ ಇಟ್ಟಿಲ್ಲ, ಅದಕ್ಕೆ ಅದು ಆಗ್ತಾಯಿಲ್ಲ. ಸೊ ನಾನು ಹೈ ಸ್ಪೀಡಲ್ಲಿ ಇಡ್ತೇನೆ. ಇದನ್ನು ಬುಕ್ ಬಟನನ್ನು ಓಕೆ ಪ್ರೆಸ್ ಮಾಡ್ತೇನೆ. ನೋಡಿ, ರೀಜನ್ರೇಷನ್ ಸ್ಟಾರ್ಟ್ ಆಯಿತು. ನಾನು ಏನು ಆಕ್ಸಿಲೇಟರ್ ಏನೂ ಪ್ರೆಸ್ ಮಾಡಿಲ್ಲ. ಸೊ ನೀವು ನೋಡ್ತಿರ್ಬೋದು. ಸೊ ರೀಜನ್ರೇಷನ್ ಸ್ಟಾರ್ಟ್ ಆಗಿದೆ. ಈ ಥರ ನೀವು
ಈ ಥರ ನೀವು ಆಕ್ಟಿವ್ ಟ್ಯಾಪ್ ರೀಜನರೇಷನನ್ನು ಮಾಡ್ಕೋಬಹುದು.
ಮನೆಯಲ್ಲೇ ಪಾರ್ಕ್ ಮಾಡಿ ಈ ಥರ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಹೇಳ್ಕೊಡ್ತೇನೆ ಈಗ ಟ್ಯಾಬಿಂದ ಫೋರ್ ಸ್ಟೆಪ್ ರೀಜನ್ರೇಷನ್ ಯಾವ ಥರ ಮಾಡಬೇಕಂತ. ಇದನ್ನು ನಾವು ಈಗ ಸ್ಟಾಪ್ ಮಾಡುವ. ಸೊ ಇದನ್ನು ನಾನು ಸ್ಟಾಪ್ ಮಾಡ್ತೇನೆ. ಸ್ಟಾಪ್ ಆಯಿತು. ಸೊ ನಾವು ಈಗ ಟ್ಯಾಬಿಂದ ಮಾಡುವ. ಈಗ ನೀವು ನೋಡ್ತಿರ್ಬೋದು, ನಾವು ಸಾಫ್ಟ್ವೇರ್ ಮ್ಯಾನೇಜ್ಮೆಂಟಲ್ಲಿ ಬಂದಿದ್ದೇನೆ. ಇನ್ನೊಮ್ಮೆ ತೋರಿಸ್ತೇನೆ. ನಾವು ಹೋಗುವ ಸಾಫ್ಟ್ವೇರ್ ಮ್ಯಾನೇಜ್ಮೆಂಟಲ್ಲಿ ವೆಹಿಕಲ್ ವಿನ್ ನಂಬರೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. The same terms and condition. ಹುಡ್ಡನ್ನು open ಮಾಡ್ಕೋಬೇಕು. ಹುಡ್ ಲಾಕ್ ಓಪನ್ ಮಾಡಿದ್ದೇನೆ, ಓಪನ್ ಮಾಡಬೇಕು ಹುಡ್ಡು. ಈಗ ನಾನು ಮಾಡ್ತೇನೆ. ಹೆಡ್ಲೈಟನ್ನು ಆನ್ ಇಟ್ಕೊಂಡಿದ್ದೇನೆ. ಸೊ ಹೆಡ್ಲೈಟ್ ಹೈವೇ ಮೇಲೆ ಇಟ್ಕೊಂಡಿದ್ದೇನೆ. ಸೊ then ಆದಮೇಲೆ ವೆಹಿಕಲ್ ನ್ಯೂಟ್ರಲಲ್ಲಿದೆ, ಹ್ಯಾಂಡ್ ಬ್ರೇಕ್ ಅಪ್ಲೈ ಮಾಡಿದ್ದೇನೆ, ಎಸಿನ ಹೈ ಸ್ಪೀಡಲ್ಲಿ ಈಗ ಮಾಡ್ತೇನೆ. ಸೊ ಹುಡ್ಡು ಆಲ್ರೆಡಿ ಓಪನ್ ಮಾಡಿದ್ದೇನೆ, ಅನ್ಲಾಕ್ ಮಾಡಿದ್ದೇನೆ, ಬಟ್ ಲೆವೆಲ್ ಫ್ಲೋರಲ್ಲಿದೆ. ಸೊ ವೆಹಿಕಲ್ ಟೆಂಪ್ರೇಚರ್ಗೆ ಬಂದಿದೆ. Then ಕಾಲು ಲೀಟ್ರ್ ಟ್ಯಾಂಕ್ ಇರಬೇಕು. ಸೊ ಇಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಆದಮೇಲೆ ನೀವು ಬರಬೇಕು ಸಾಫ್ಟ್ವೇರ್ ಮ್ಯಾನೇಜ್ಮೆಂಟಲ್ಲಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು DPF regeneration, ಇದನ್ನು ನೀವು ಕ್ಲಿಕ್ ಮಾಡಿ. ಸೊ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ. ಕೂಲೆಂಟ್ ಟೆಂಪ್ರೇಚರ್ 70 ಅಬೋ ಇರಬೇಕು, ಗೇರ್ ನ್ಯೂಟ್ರಲಲ್ಲಿ ಇರಬೇಕು, ಐಡಲ್ ಕಂಡೀಷನಲ್ಲಿ ಇರಬೇಕು, ಆಲ್ ಅಸೆಸರೀಸನ್ನು ಆನ್ ಮಾಡಬೇಕು. ಸೊ then run ಮಾಡಿ, ಓಕೆ ಮಾಡಿ. ಇದು first type regeneration service authorise service station ಮಾತ್ರ ಆಗುತ್ತೆ. ಸೊ ಯಾರ ಹತ್ರ GDS tab ಅಥವಾ ಬೇರೆ ಸ್ಕ್ಯಾನರ್ ಇದ್ದರೆ ಮಾಡ್ಕೋಬೋದು. ಸೊ ಓಕೆ, ಈಗ ಸ್ಟಾರ್ಟ್ ಮಾಡೋ ಮುಂಚೆ ನಾವು ACಯನ್ನು ಹೈ ಸ್ಪೀಡಲ್ಲಿ ಇಟ್ಕೊಳ್ಳುವ, because ನಾನು ವಾಯ್ಸ್ ನಾನು ಕೇಳಲ್ಲ ಗಾಳಿಗೆ, ಅದಕ್ಕೆ ನಾನು ಕಮ್ಮಿಯಲ್ಲಿ ಇಟ್ಟಿದೆ, ಹೈ ಸ್ಪೀಡಲ್ಲಿ ಇಟ್ಟಿದೆ. ಸೊ ನೋಡ್ತಿರ್ಬೋದು, ಈಗ ನಾನು ಸ್ಟಾರ್ಟ್ ಅಂತ ಪ್ರೆಸ್ ಮಾಡ್ತೇನೆ. ಸೊ ರೀಜನ್ರೇಷನ್ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲಿ ಇಡುವ RPM ಎದ್ದೇಳೋದು ಕಾಣುತ್ತೆ ನೋಡಿ. ಸ್ಟಾರ್ಟ್ ಮಾಡ್ತೇನೆ ನೋಡಿ, RPM ಎದ್ದೇಳ್ತು, ರೀಜನ್ರೇಷನ್ ಆಗ್ತದೆ. ಇದು ಫೋರ್ಸ್ ಟೈಪ್ ರೀಜನ್ರೇಷನ್ ನೀವು ಮಾಡ್ಕೋಬೋದು. ಸೂಟ್ 91% ಇದೆ, ಅದು 0 ಆಗುತ್ತೆ. ಸೊ ಎರಡು ಮೆಥಡನ್ನು ನಾನು ನಿಮಗೆ ಹೇಳ್ಕೊಟ್ಟೆ. ಒಂದು force type regeneration service authorise service ಸ್ಟೇಷನಲ್ಲಿ ಯಾವ ಥರ ಮಾಡ್ತಾರೆ, then ನೀವು ಯಾವ ಥರ ನಿಮ್ಮ ಮನೆಯಲ್ಲಿ ಯಾವ ಥರ ನೀವು ರೀಜನ್ರೇಷನನ್ನು ಮಾಡ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದೇನೆ. ಇನ್ನೊಂದು ಮೆಥಡ್ ಇದೆ, ನೀವು 60 ಅಬೋಸ್ ವೆಹಿಕಲನ್ನು ಡ್ರೈವ್ ಮಾಡ್ತಾಯಿದ್ದೀರಿ ಅಂದರೆ ಅದು ತಾನೇ ಬರ್ನ್ ಆಗಿ ಹೋಗುತ್ತೆ. 60, 80, 90 ವಾಟೆವರ್ ನೀವು ನಿಮ್ಮ ಸ್ಪೀಡ್ ಇಷ್ಟ. ಸೊ ನೀವು 30 ಮಿನಿಟ್ ಡ್ರೈವ್ ಮಾಡಿದರೆ ಖಂಡಿತವಾಗಿ ಅದು ಸೂಟ್ ಕಾರ್ಬನನ್ನು ರಿಮೂವ್ ಆಗುತ್ತೆ. Then otherwise ನೀವು ಸಿಟಿಲಿ ಇದ್ದರೆ ನಿಮಗೆ 60, 80 ಸ್ಪೀಡ್ ಓಡಿಸ್ಲಿಕ್ಕೆ ಆಗಲ್ಲ. ನೀವು ಆ ಟೈಮಲ್ಲಿ ಸೆಕೆಂಡ್ ಗೇರ್ ಅಪ್ಲೈ ಮಾಡಿ, ಸೆಕೆಂಡ್ ಗೇರಲ್ಲಿ 20 to 30 minute drive ಮಾಡಿ, ಅದನ್ನು ಖಂಡಿತ ಆಗಿ ಅದು ಕಾರ್ಬನ್ ರಿಮೂವ್ ಆಗುತ್ತೆ. ಸೊ ಟೋಟಲ್ 4 ಮೆಥಡ್ ಹೇಳ್ಕೊಟ್ಟಿದ್ದೇನೆ. ಸೊ ಇನ್ನೊಂದಿದೆ, ಅದು ವೆಹಿಕಲ್ ತಾನೇ ತಾನೇ ಸೆಲ್ಫಾಗಿ ರೀಜನರೇಷನ್ ತೊಗೊಳತ್ತೆ. ಅದು ಯಾವಾಗ ಸ್ಟಾಪ್ ಆಗುತ್ತೆ ನಾನು ನಿಮಗೆ ಹೇಳಿದೆ ಅಲ್ವಾ, ಡಿಮಾಂಡ್ ಕೌಂಟರ್ 256 ಆದಮೇಲೆ ಅದು ಸೆಲ್ಫ್ ರೀಜನರೇಷನ್ ತೊಗೊಳ್ಳಲ್ಲ. ಸೊ ಇವತ್ತು ನೀವು ಸರ್ವಿಸ್ ಸ್ಟೇಷನಲ್ಲಿ ಹೋದರೆ ಸರ್ವಿಸ್ ವೆಹಿಕಲ್ ಬಿಟ್ಟರೆ ಅವ್ರಿಗೆ ಖಂಡಿತಾಗಿ ಹೇಳಿ ECU learning component reset value reset ಮಾಡಿಕೊಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.